ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರತಿಯೊಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾರಂತೆ ಯಶಸ್ವಿಗಾಗಿ. ಹಾಗೆ ನಮ್ಮ ಕನ್ನಡ ಚಿತ್ರರಂಗದ ಆರಾಧ್ಯ ದೈವ, ಕನ್ನಡಿಗರ ಅಸ್ಮಿಯತೆ, ನಮ್ಮ ಪ್ರೀತಿಯ ಅಣ್ಣವರು, ಅವರ ಹಿಂದೆ ನಮ್ಮೆಲ್ಲರ ಪ್ರೀತಿಯ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರಿದ್ದಾರೆ. ಬನ್ನಿ ಕನ್ನಡಿಗರೇ, ಇವತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ನಿಮಗೆ ಹೇಳ್ತೀನಿ. 1939 ಡಿಸೆಂಬರ್ 6ನೇ ತಾರೀಕು ಅಮ್ಮವರು ಜನಿಸಿದ ದಿನ. ಇವರ ಇತಿಹಾಸ ಈಗ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿದೆ, ನಾನೇನು ಹೇಳಬೇಕನ್ನೋದೇನಿಲ್ಲ. ಇಡೀ ಕರ್ನಾಟಕದ ಪ್ರತಿಯೊಬ್ಬರ ಕನ್ನಡಿಗರಿಗೂ ಇವರ ಇತಿಹಾಸ ಗೊತ್ತಿದೆ. ಆದ್ದರಿಂದ ಅವರ ನನ್ನ ಹಳೆ ವಿಷಯಗಳನ್ನ ಇದು ಮಾಡೋಕ್ಕೋಲ್ಲ, ಅವರ ಚಿತ್ರರಂಗದ ವಿಷಯಗಳನ್ನ ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ಅಣ್ಣವ್ರಿಗೆ ಏನಪ್ಪ, ಅವ್ರ ಅಣ್ಣವ್ರು ಫಿಲಮ್ ಮಾಡ್ತಾ ಇರ್ಬೇಕಾದ್ರೆ ಈ ಅಣ್ಣವರು 54ರ ನಂತರ ಅಣ್ಣವರು ಯಶಸ್ವಿ ಆಗ್ತಾ ಆಗ್ತಾ ಇದ್ದು, ಈ 70ರ ಸಮಯದಲ್ಲಿ ಮತ್ತು ಈ 60ರ ಸಮಯದಲ್ಲಿ ಅಣ್ಣವ್ರ ಚಿತ್ರಗಳು ಓಡ್ತಾ ಇಲ್ಲ, ಅಣ್ಣವ್ರ ಚಿತ್ರಗಳಿಗೆ ಹಾಕಿದ ಬಂಡವಾಳ ಬರ್ತಾ ಇಲ್ಲ, ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂತ ಮಾತುಗಳು ಕೇಳ್ತಾ ಬಂತು. ಈ ಕೆಲವು ನಿರ್ಮಾಪಕರು ಈ ಅಣ್ಣವ್ರಿಂದ ಹಿಂಗಂದ್ಬಿಟ್ರೆ ಅವ್ರು ಇನ್ನೊಂದು ಕಾಲ್ ಶೀಟ್ ಕೊಡ್ತಾರೆ, ದುಡ್ಡು ಮಾಡ್ಕೊಬೋದು ಅನ್ನೋ ಒಂದು ದುರಾಸೆಯಿಂದ ಆ ಥರ ಹೇಳ್ಕೊಂಬಂದರು. ಈ 70ರ ಸಮಯದಲ್ಲಿ ಇದು ಜೋರಾಗಿ ಕೂಗಾಯಿತು. ಆಗ ಅಮ್ಮವ್ರಿಗೆ ಒಂಥರ ಕಸಿಬಿಸಿ ಆಯಿತು. ಏನಪ್ಪ ಇದು, ಇವರು ಎಲ್ಲ ಈ ಥರ ಮಾತಾಡ್ತಾ ಇದ್ದಾರೆ, ಅಣ್ಣನ ಹಾಕೊಂಡು ತೆಗೆದ್ರೆ ಅವ್ರಿಗೆ ಅಸಲೇ ಬರಲ್ವಂತೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಮಾತುಕತೆ ನಡೀತಾ ಒಂದು 70ರಿಂದ ಹಂಗೆ ಮಾತುಕತೆ ನಡೀತಾ ಬಂತು. ಆಗ ಒಂದಿನ ಅಮ್ಮವರೇ ಕೂತ್ಕೊಂಡು ಯೋಚನೆ ಮಾಡಿ, ಇಲ್ಲ ಇದೇನಾರ ಮಾಡಲೇಬೇಕು ಅಂದ್ಬಿಟ್ಟು, ಇನ್ಮೇಲೆ ನಾವು ಬೇರೆ ಪ್ರೊಡ್ಯೂಸರ್ಗೆ ಕಾಲ್ ಶೀಟೇ ಕೊಡೋದು ಬೇಡ, ನಾವೇ ಹಾಕ್ಬಿಟ್ಟು ಪಿಕ್ಚರ್ನ ತೆಗಿಯೋಣ ಅಂತೇಳ್ಬಿಟ್ಟು ಅಮ್ಮವರು ತೀರ್ಮಾನ ಮಾಡಿದ್ರು. ಸರಿ ಆಯಿತು ಅಂದ್ಬಿಟ್ಟು ಯೋಚನೆ ಮಾಡಿ ಅವರು ಒಂದು ಕೆಲವು ವ್ಯಕ್ತಿಗಳನ್ನ, ಅಂದರೆ ಈ ಜಿ ಉದಯಶಂಕರ್ ಅವರು ಮತ್ತು ವರದಪ್ಪನವರು, ಆಮೇಲೆ ವಿಕ್ರಮ್ ಶ್ರೀನಿವಾಸ್ ಅಂತ ಇದ್ದರು, ಅವ್ರನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಕೇಳಿಕೊಂಡು ಅಮ್ಮವರು ಅಣ್ಣವ್ರ ಹತ್ರ ಈ ವಿಷಯನಿಟ್ಟು ನಾವೇ ಮಾಡೋಣ ರೀ, ಸುಮ್ಮನೆ ಬೇರೆ ಪ್ರೊಡ್ಯೂಸರ್ ಕೊಟ್ಟು ಅವರು ಲಾಸ್ ಆಗ್ತೆ ಅನ್ನೋದು ಹೇಳೋದು ಬೇಡ, ಅದರಿಂದ ನಾವೇ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮವರು ಯೋಚನೆ ಮಾಡಿ ಅಣ್ಣವ್ರಿಗೆ ಹೇಳಿದಾಗ ಅಣ್ಣವರು ಸಹ ಒಪ್ಪಿ, ಹೌದು ಪಾರ್ವತಿ, ಹಿಂಗೆ ಬೇರೆಯವರು ಕೊಟ್ಟು ಅವರು ನಮ್ಮಿಂದ ಲಾಸ್ ಆಗೋದು ಯಾಕೆ, ನನ್ನ ಅನ್ನದಾತರು, ನೀವೇ ನಮ್ಮ ಅನ್ನದಾತರ ಆಗ್ಬಿಡಿ ಅಂತಬಿಟ್ಟು ಅಣ್ಣವರು ಜಮಾಯಿಸಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟರು.
ಸರಿ, ಅಮ್ಮವರು ಸರಿ ಆಯಿತು ಅಂತ ಯೋಚನೆ ಮಾಡಿ ಒಂದು ಲಕ್ಕು ಅಂತಲೇ ಹೇಳ್ಬೋದು ನೋಡಿ. 75ರಲ್ಲಿ ಅವರು ಚಿತ್ರನ ತಾವೇ ಚಿತ್ರ ನಿರ್ಮಾಣ ಮಾಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡಿ 75ರಲ್ಲಿ ಸ್ಟಾರ್ಟ್ ಮಾಡಿದ್ರು. 75, ಈಗ 25. ಅಮ್ಮವರು ನಿರ್ಮಾಪಕಿಯಾಗಿ 50 ವರ್ಷ, ಈ ವರ್ಷಕ್ಕೆ 50 ವರ್ಷ. ಸರಿ ಆಯಿತು ಅಂದ್ಬಿಟ್ಟು ಅವರು ಶ್ರೀ ವಜ್ರೇಶ್ವರಿ ಕಂಬೈನ್ಸ್ ಅಂತ ಒಂದು ಸಂಸ್ಥೆನ ಆರಂಭಿಸಿದರು. ಅದರದ್ದು ಅಂಗಸಂಸ್ಥೆಗಳಾಗಿ ಪೂರ್ಣಿಮಾ ಎಂಟರ್ಪ್ರೈಸಸ್ ಮತ್ತು ಭಾರ್ಗವಿ ಎಂಟರ್ಪ್ರೈಸಸ್ ಮತ್ತು ಪೂರ್ಣಿಮಾ ನಿರುಪಮ ಎಂಟರ್ಪ್ರೈಸಸ್, ಹೀಗೆ ಒಂದು 5-6 ಸಂಸ್ಥೆಗಳನ್ನ ಅಂಗಸಂಸ್ಥೆಯಾಗಿ ಮಾಡಿಕೊಂಡು ಅದನ್ನು ಮುಖ್ಯ ಸಂಸ್ಥೆಯಾಗಿ ವಜ್ರೇಶ್ವರಿ ಕಂಬೈನ್ಸ್ನ ಮಾಡಿದರು. ಆ ವಜ್ರೇಶ್ವರಿ ಕಂಬೈನ್ಸ್ ಮೂಲಕ ಅವರ ಪ್ರಥಮ ಚಿತ್ರ CV Rajendran ನಿರ್ದೇಶನದ ತ್ರಿಮೂರ್ತಿ ಚಿತ್ರ. ತ್ರಿಮೂರ್ತಿ ಒಂದು ಕಾದಂಬರಿ ಆಧಾರಿತ ಚಿತ್ರ. ಅದನ್ನು 3 ಪಾರ್ಟ್ಗಳಲ್ಲಿ ತೋರಿಸಿ ಕೊನೆಗೆ ಒಂದು ಕ್ಲೈಮ್ಯಾಕ್ಸ್ಗೆ ತರುವಂಥ ಒಂದು ವಿಭಿನ್ನ ರೀತಿಯ ಚಿತ್ರ. ಚಿತ್ರ ಭರ್ಜರಿ ಯಶಸ್ವಿ ಆಯಿತು. ಅಲ್ಲಿವರೆಗೂ ಯಾರು ನಿರ್ಮಾಪಕರು ಅಣ್ಣವ್ರನ್ನ ಹಾಕಿದ್ರೆ ದುಡ್ಡು ಬರ್ತಾಯಿಲ್ಲ, ಎಲ್ಲ ಲಾಸ್ ಆಗತ್ತೆ ಲಾಸ್ ಆಗತ್ತೆ ಅಂತಿದ್ದರು. ಅವರೆಲ್ಲ ಬಾಯಿ ಮೇಲೆ ಬಿಟ್ಟಿಟ್ಬಿಟ್ರು. ಅಮ್ಮವರು ಏನು ಬಂಡವಾಳ ಹಾಕಿದ್ರು ಅದು 2ರಷ್ಟು ದುಡ್ಡು ತೆಗೆದ್ರು. ನಿಮ್ಮ ಪಿಕ್ಚರಲ್ಲಿ ಯಾಕ್ರಿ ದುಡ್ಡಿಲ್ಲ, ನಿಮ್ಮ ಪಿಕ್ಚರಲ್ಲಿ ಡಬಲ್ ಡಬಲ್ ದುಡ್ಡಿದ್ದೀರಿ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಮ್ಮವರು ಅಣ್ಣವ್ರಿಗೆ ತೋರಿಸ್ಕೊಟ್ರು. ನೋಡಿ, ಅಲ್ಲಿಂದ ಚರಿತ್ರೆಯೇ ಸ್ಟಾರ್ಟ್ ಆಯಿತು. ವಜ್ರೇಶ್ವರಿ ಕಮ್ಮೆನ್ಸ್ನಲ್ಲಿ ಬಂದಂಥ ಪ್ರಥಮ ಚಿತ್ರ ತ್ರಿಮೂರ್ತಿ, ಅಮ್ಮವರು ನಿರ್ಮಾಣ ಮಾಡಿದಂಥ ಚಿತ್ರ. ಅದಾಗಿ ಮತ್ತೆ ಅಣ್ಣವರು ತಮ್ಮ ಕಾಲ್ ಶೀಟ್ಗಳನ್ನ ಬೇರೆಯವರು ಕೊಟ್ಟಿದ್ದರು. ಎಲ್ಲ ಅಗ್ರಿಮೆಂಟ್ ಆಗಿದ್ದ ಪ್ರಕಾರದಿಂದ ಮತ್ತೆ ಒಂದು 2 ವರ್ಷ ಅವರು ಅವ್ರ ಚಿತ್ರದಿಂದ ಯಾವುದೂ ಮಾಡಿಲ್ಲ. ನಂತರ ಅವರ ಎರಡನೇ ಚಿತ್ರ ಮಾಡಿದ್ರು ಅಮ್ಮವರು. ವಜ್ರೇಶ್ವರಿ ಕಂಬೈನ್ಸ್ ಮೂಲಕನೇ ಎರಡನೇ ಚಿತ್ರನ ಮಾಡಿದ್ರು. ಆ ಎರಡನೇ ಚಿತ್ರ ಇತಿಹಾಸ ಸೃಷ್ಟಿ ಮಾಡಿಬಿಡ್ತು. ಕನ್ನಡ ಚಿತ್ರರಂಗದಲ್ಲೇ ಒಂದು ಮೈಲುಗಲ್ಲಾದ ಚಿತ್ರ ಆಗ್ಬಿಡ್ತು. ಈ ಇಡೀ ಭಾರತದಲ್ಲೇ ಆ ಥರ ಅಭಿನಯ, ಆ ಚಿತ್ರದಲ್ಲಿ ಬಂದಂಥ ಅಭಿನಯ ಯಾವ ಕಲಾವಿದರ ಕೈಲೂ ಸಾಧ್ಯ ಆಗಿಲ್ಲ. ಅಣ್ಣವರು ತ್ರಿಬಲ್ ಆ್ಯಕ್ಟಿಂಗಲ್ಲಿ ಏನು ಅಭಿನಯ ಅಂತೀರ ರೀ? ಹಾಂ, ಅಮ್ಮೋರು ದುಡ್ಡನ್ನು ಧಾರಾಳವಾಗಿ ಖರ್ಚು ಮಾಡಿ ಚಿತ್ರನ ರೆಡಿ ಮಾಡಿದ್ರು. ಯಾವುದೋ ಚಿತ್ರ? ಶಂಕರ್ ಗುರು.
ಈಗಲೂ ನೀವು ರೀ ರಿಲೀಸ್ ಮಾಡಿ ಶಂಕರ್ ಗುರುನ ಎಳೆ ಅಭಿಮಾನಿಗಳಿರ್ತಾರೆ ಗೊತ್ತಾ, ಆ ಟೈಮಲ್ಲಿ ಇದ್ದವರು, ಆ 78ರಲ್ಲಿ ರಿಲೀಸ್ ಆಗಿದ್ದು ಆ ಟೈಮಲ್ಲಿ ಅಣ್ಣವರು ಹಳೆಯ ಅಭಿಮಾನಿಗಳು, ಈ 30-40 ವರ್ಷದ್ದು ಏಜಿನವರು ಆ ಟೈಮ್ಗೆ ಅವರೆಲ್ಲ ಓಡ್ಬರ್ತಾರೆ ಥಿಯೇಟ್ರಿಗೆ. ಶಂಕರ್ ಗುರು ಆ ಮಾಯರಿ ಚಿತ್ರ, ಎಂಥ ಚಿತ್ರ ಗೊತ್ತಾ ಅದು, ಅದ್ಭುತ ಚಿತ್ರ ಅದು. ಚಿತ್ರ ಒಂದು ವರ್ಷ ಓಡ್ತು. ಗಳಿಕೆಯಲ್ಲಿ ಅಲ್ಲಿವರೆಗೂ 78ರವರೆಗೂ ಕನ್ನಡ ಚಿತ್ರರಂಗ ಏನು ಸಂಪಾದನೆ ಮಾಡಿತ್ತು ಅದೆಲ್ಲಕ್ಕಿಂತ ಡಬಲ್ ಮಾಡ್ತು ಆ ಚಿತ್ರ, ಆ ಹಾಡು, ಆ ಸೀನ್ರಿ, ಅಣ್ಣವ್ರ ಅಭಿನಯ ಎಲ್ಲ ಸೂಪರ್. ಚಿತ್ರ ಬೊಂಬಟ ಓಡ್ತು. ಒಂದು ವರ್ಷ ಕಾಲ ಪ್ರದರ್ಶನವಾಯಿತು. ಅಮ್ಮೋರ್ ನಿರ್ಮಾಣದಲ್ಲಿ ಬಂದಂತಹ ಚಿತ್ರಗಳಲ್ಲಿ 5 ಚಿತ್ರ ಒಂದು ವರ್ಷ ಪ್ರದರ್ಶನ ಕಂಡಿದೆ. ಇಡೀ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಸಂಸ್ಥೆ ನಿರ್ಮಿಸಿದ 5 ಚಿತ್ರಗಳು ಒಂದು ವರ್ಷ ಕಾಲ ಪ್ರದರ್ಶನ ಕಂಡಿದ್ದ ಏಕೈಕ ಸಂಸ್ಥೆ ಶ್ರೀ ವಜ್ರೇಶ್ವರಿ ಕಂಬೈನ್ಸ್. ಅದರ ನಿರ್ಮಾಪಕರು ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್. ಇದು ಯಾವ ಇಡೀ ಭಾರತದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ಇಲ್ಲ ಅನ್ಸುತ್ತೆ. ಯಾವೊಂದು ಸಂಸ್ಥೆನೂ ಸಹ ತಾನು ನಿರ್ಮಾಣ ಮಾಡಿದಂಥ 5 ಚಿತ್ರಗಳು ಒಂದು ವರ್ಷ ಓಡಿರೋದು ಯಾವುದೂ ಇಲ್ಲ. ಶಂಕರ್ ಗುರು, ಅನುರಾಗ ಅರಳಿತು, ಜೀವನ ಚೈತ್ರ, ಈ 3 ಚಿತ್ರಗಳು, ಅಣ್ಣವರ 3 ಚಿತ್ರಗಳು ಒಂದು ವರ್ಷ ಕಾಲ ಪ್ರದರ್ಶನ ಕಾಣ್ತು. ಅದ ನಂತರ ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿನಯದ ಜನ್ಮದ ಜೋಡಿ ಒಂದು ವರ್ಷಗಳ ಕಾಲ ಪ್ರದರ್ಶನ ಕಾಣ್ತು. ಅದ ನಂತರ ನಮ್ಮ ರಾಘಣ್ಣ ಅಭಿನಯದ ನಂಜುಂಡಿ ಕಲ್ಯಾಣ ಚಿತ್ರವೂ ಸಹ ಒಂದು ವರ್ಷ ಪ್ರದರ್ಶನ ಕಾಣ್ತು. ಒಂದು ಸಂಸ್ಥೆ, ಒಂದು ನಿರ್ಮಾಪಕರು, 5 ಚಿತ್ರ ಒಂದು ವರ್ಷ ಪ್ರದರ್ಶನ ಕಂಡಿದ್ದು ಇಡೀ ಭಾರತೀಯ ಚಿತ್ರರಂಗದಲ್ಲಿ ಯಾರೂ ಇಲ್ಲ ರೀ. ಇಂದ ಬಂದಂಥ 81 ಚಿತ್ರಗಳು ಸಹ 100 ದಿನ ಪ್ರದರ್ಶನ ಕಂಡಿದೆ. ಅದರಲ್ಲಿ 5 ಚಿತ್ರಗಳು ಒಂದು ವರ್ಷ, 20 ಚಿಲ್ಲರೆ ಚಿತ್ರಗಳು 25 ವಾರಗಳಕ್ಕಿಂತ ಮೇಲ್ಪಟ್ಟಿದೆ. ಇತಿಹಾಸ ಅಂದರೆ ಏನ್ರಿ? ಈಗ ಒಂದೆರಡು ಪಿಕ್ಚರ್ ಮಾಡಿದ ತಕ್ಷಣ ನಾನೇ ಕನ್ನಡ ಚಿತ್ರರಂಗದ ದೊರೆ, ನಾನೇ ಕನ್ನಡ ಚಿತ್ರರಂಗದ ದೊಡ್ಡ ನಿರ್ಮಾಪಕರು ಅಂತೆಲ್ಲ ಬಡ್ಕೊಂತಾರೆ. ಅಮ್ಮವರು 81 ಚಿತ್ರಗಳು ಮಾಡಿದ್ರು. ಅದರಲ್ಲಿ 5 ಚಿತ್ರಗಳು ಒಂದು ವರ್ಷ ಪ್ರದರ್ಶನ. ಯಾರ ಕೆಲವು ದಾಖಲೆ ಮುಡಿಯೋಕ್ಕಾಗಲ್ಲ.
ಅಮ್ಮವರು ನಿರ್ಮಾಣದಲ್ಲಿ ಬಂದಂಥ ಅಣ್ಣವರು 35 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಶಿವಣ್ಣ 17 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ರಾಘಣ್ಣ 13 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಪ್ಪು 10 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ವಿನಯ್ ಅವರು 2 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಣ್ಣವರು ಚಿತ್ರಗಳ ಹೆಸರು ಹೇಳಂಗೇ ಇಲ್ಲ ಬಿಡಿ, ಎಲ್ಲರಿಗೂ ಗೊತ್ತಿದೆ ಅದು. ತ್ರಿಮೂರ್ತಿ, ಶಂಕರ್ ಗುರು, ಆಲುಜೇನು, ವಸಂತಗೀತೆ, ಕವಿರತ್ನ ಕಾಳಿದಾಸ, ಕಾಮನಬಿಲ್ಲು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಪರಶುರಾಮು, ಜೀವನ ಚೈತ್ರ, ಆಕಸ್ಮಿಕ, ಒಡ ಹುಟ್ಟಿದವರು, ಶಬ್ದವೇದಿ. ಶಿವಣ್ಣ ಅವ್ರದಂತೂ ಪ್ರತಿಯೊಬ್ಬರಿಗೂ ಬಾಯ್ಪಾಠ ಆಗ್ಬಿಟ್ಟಿದೆ ಬಿಡಿ. ಆನಂದು, ರಸಸಪ್ತಮಿ, ಓಮು, ಅದೇ ರಾಗ ಅದೇ ರಾಗ ಅದೇ ಹಾಡು, ಸಂಯುಕ್ತ, ಆಸೆಗೊಬ್ಬ ಮೀಸೆಗೊಬ್ಬ, ಮೋಡದ ಮರೆಯಲ್ಲಿ, ರಾಘಣ್ಣ, ಚಿರಂಜೀವಿ ಸುಧಾಕರ್, ನಂಜುಂಡಿ ಕಲ್ಯಾಣ, ಗಜಪತಿ ಗರ್ಭಭಂಗ, 2B 2B, Sutradhara. ಅಪ್ಪುದಂತೂ ನಾವು ಹೇಳೋಗೇ ಇಲ್ಲ, ಯಾಕಂದರೆ ಅಪ್ಪುದೆಲ್ಲರಿಗೂ ಗೊತ್ತು. ಅಪ್ಪು, ಅಭಿ, ಆಕಾಶ್, ಅರಸು, ವಂಶಿ, ಹೀಗೆ ವಿನಯ್ ಅವ್ರದ್ದು ಸಿದ್ಧಾರ್ಥ್ ಹಾಗೂ ರನ್ ಆ್ಯಂಟನಿ. ಕನ್ನಡ ಚಿತ್ರರಂಗದ ಅಷ್ಟೇ ಅಲ್ಲದೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ 5 ಚಿತ್ರಗಳು ಒಂದು ವರ್ಷದ ಪ್ರದರ್ಶನ, 20 ಚಿತ್ರಗಳು 25 ವಾರಗಳು ಮೇಲ್ಪಟ್ಟು ಹಾಗೂ ಮಿಕ್ಕೆಲ್ಲ ಚಿತ್ರಗಳು ಸಹ 100 ದಿನ ಪ್ರದರ್ಶನ ಕಂಡಂಥ ಏಕೈಕ ಸಂಸ್ಥೆ ಶ್ರೀ ವಜ್ರೇಶ್ವರಿ ಸಂಸ್ಥೆ. ಅಮ್ಮವರ ಇನ್ನೂ ವಿಶೇಷ ಸಾಧನೆಗಳನ್ನ ನಾನು ನಾಳೆ ನಿಮಗೆ ಎಪಿಸೋಡಲ್ಲಿ ಹೇಳ್ತೀನಿ. ಈ 5 ಚಿತ್ರಗಳ ನಂತರ 25 ವಾರದ ಚಿತ್ರಗಳಿದೆಯಲ್ಲ, ಆ ಚಿತ್ರಗಳ ಲೀಸ್ಟು ನಿಮ್ಗೆ ನಾಳೆ ನಾನು ಕೊಡ್ತೀನಿ. ಈ 25 ವಾರ ಓಡಿದ್ದು, ಒಂದು ವರ್ಷ ಓಡಿದ್ದು, 100 ದಿನ ಓಡಿದ್ದು, ಇದೆಲ್ಲ ಚಿತ್ರಗಳಾಯಿತು. ಇನ್ನು ಇದು ಬಿಟ್ಟು, ಚಿತ್ರಗಳು ಬಿಟ್ಟು ಅನೇಕ ನಾಯಕ ನಟರನ್ನ, ಅನೇಕ ನಾಯಕ ನಟಿಯರನ್ನ ಮತ್ತು ಖಳನಾಯಕರನ್ನ ಹಾಗೂ ಪೋಷಕ ಪಾತ್ರನ ಇವ್ರನ್ನೆಲ್ಲರನ್ನೂ ಕನ್ನಡ ಚಿತ್ರರಂಗಕ್ಕೆ ಅಮ್ಮೋರು ತಂದಿಟ್ಟರು. ಅವ್ರ ಬಗ್ಗೆ ಯಾವ್ಯಾವ ಕಲಾವಿದರು ಬಂದರು ಅವ್ರ ಬಗ್ಗೆ ಎಲ್ಲ ಒಂದು ಲೀಸ್ಟ್ ಕೊಡ್ತೀನಿ. ಇದೆಲ್ಲಕ್ಕಿಂತ ಒಂದು ಚಿಕ್ಕ ಶಾಂಪಲ್ ನಾನು ಹೇಳ್ತೀನಿ. ಶಂಕರ್ ಗುರು ಪಿಕ್ಚರ್ ನೀವು ನೋಡಿದ್ದೀರ, ಅದರಲ್ಲಿ ವಿಲನ್ಗಳ ರೋಲ್ ಬರುತ್ತೆ. ಪ್ರಭಾಕರ್ ಅವರು, ಆಮೇಲೆ ತೂಗುಬಿ ಶ್ರೀನಿವಾಸ್ ಅವರು, ಇವ್ರದ್ದೆಲ್ಲ ರೋಲ್ ಬರುತ್ತಲ್ಲ, ಅದೆಲ್ಲ ಫಸ್ಟು ಇದ್ದಿದ್ದು ಹಿಂದಿ ಆ್ಯಕ್ಟರ್ಗಂತೆ. ವಿ ಸೋಮಶೇಖರ್ ಅವರು ಹಿಂದಿ ಆ್ಯಕ್ಟರ್ನ ಸೆಲೆಕ್ಟ್ ಮಾಡಿ ಅಲ್ಲಿ ಇಟ್ಟಿದ್ರಂತೆ. ಆಗ ಅಮ್ಮವರು, ಯಾಕೆ ಅವ್ರನ್ನ ಹಿಂದಿ ಆ್ಯಕ್ಟರ್ನ ಹಾಕಂತೀರಾ, ನಮ್ಮಲ್ಲೇ ಎಷ್ಟು ಚೆನ್ನಾಗಿರೋ ಕಲಾವಿದರು, ಕನ್ನಡದ ಕಲಾವಿದರಿದ್ದಾರೆ, ಯಾಕೆ ಅವ್ರನ್ನ ಹಾಕಂತೀರಾ, ದಯವಿಟ್ಟು ಅವ್ರನ್ನ ಬೇಡ ಅಂತೇಳ್ಬಿಟ್ಟು ಅಮ್ಮವರು ಮತ್ತು ಅಣ್ಣವರು ಇಬ್ಬರೂ ಸಹ ವಿ ಸೋಮಶೇಖರ್ ಅವ್ರಿಗೆ ಹೇಳಿ ಅವ್ರನ್ನ ತೆಗೆಸಿ ಆ ಜಾಗಕ್ಕೆ ನಮ್ಮ ಕನ್ನಡದ ಕಲಾವಿದರು ತುಗುಬಿ ಶ್ರೀನಿವಾಸ್, ವಜ್ರಮುನಿ ಹಾಗೂ ಶನಿ ಮಹಾದೇವಪ್ಪನವರು ಹಾಗೂ ಪ್ರಭಾಕರ್ ಅವರು, ಇವ್ರನ್ನೆಲ್ಲ ಆ ಜಾಗಕ್ಕೆ ಹಾಕ್ತಾರೆ. ನೋಡಿ, ಈ ಥರ ಎಷ್ಟು ಕಲಾವಿದರಿಗೆ ಇವರು ದಾರಿ ತೋರಿಸಿದ್ದಾರೆ. ಮತ್ತು ಇನ್ನೊಂದು, ಕುಮಾರ್ ಬಂಗಾರಪ್ಪ ಇವರ ಅಭಿನಯದ ಪ್ರಥಮ ಚಿತ್ರ, ಅಮ್ಮೋರ್ ನಿರ್ಮಾಣದ ಚಿತ್ರ ಯಾವುದು ಗೊತ್ತಾ? ನಾಳೆ ಹೇಳ್ತೀನಿ ಎಪಿಸೋಡಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ನಾನು ಹಾಕೋ ವಿಷಯ ನಿಮ್ಗೇನಾದ್ರು ತಪ್ಪಿದರೆ ದಯವಿಟ್ಟು ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ. ಇಲ್ಲ ನಿಮ್ಗೇನಾರ ವಿಷಯ ಬೇಕಿದ್ದರೆ ಅದನ್ನು ಹೇಳಿ, ನನ್ನ ಕೈಲಾದಷ್ಟು ನಾನು ಅದನ್ನು ತಿಳಿಸ್ತೀನಿ. ನನಗೆ ಗೊತ್ತಿದ್ದರೆ, ಇಲ್ಲ ನಾನು ಯಾರ ಥರ ತಿಳಿದಾರೋ ನಿಮಗೆ ತಿಳಿಸ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.